Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಗ್ರಾಸರೀಸ್ನ ಆನ್ಲೈನ್ ಶಾಪಿಂಗ್ ಮಾಡಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದಿಷ್ಟು ಐಟಮ್ಸ್ನ ನಾನು ಆನ್ಲೈನಲ್ಲಿ ಶಾಪ್ ಮಾಡಿದಂಥದ್ದು. ಅರೌಂಡ್ ಒಂದು ಟ್ವೆಂಟಿ ಸೆವೆನ್ ಐಟಮ್ಸ್ ಇರ್ಬೋದು ಇಲ್ಲಿ. ಇದು ಅರೌಂಡ್ ನಮಗೆ ಟೂ ಟು ತ್ರೀ ಮಂತ್ಸ್ ಆರಾಮ್ಸೆ ಆಗುತ್ತೆ. If you are a working woman, ನಿಮಗೂ ಅನಿಸುತ್ತೆ ಎಲ್ಲ ಐಟಮ್ಸ್ ಇದ್ಬಿಟ್ರೆ ಅಡುಗೆ ಮಾಡೋದು ಎಷ್ಟು ಈಸಿಯಪ್ಪ ಅಂತ. ಸೊ ಅದೇ ರೀತಿ ನನಗೂ ಅನಿಸ್ತಿರತ್ತೆ. ಸೊ ಐಟಮ್ಸ್ ಎಲ್ಲ ಮನೆ ತುಂಬ ತುಂಬಿಕೊಂಡಿದ್ರೆ ಅಡುಗೆ ಮಾಡೋದು it's a just a task ಅಷ್ಟೇ ನಮಗೆ. ಸೊ ಅದೇ ಥರ ಒಂದಷ್ಟು ಐಟಮ್ಸ್ನ ಬೇಕೇ ಬೇಕಿತ್ತು, ಮನೆಯಲ್ಲಿ ತುಂಬ ನೆಸೆಸಿಟಿ ಇದ್ದಂತಹ ಐಟಮ್ಸ್ನ ನಾನು ಇಲ್ಲಿ ಶಾಪ್ ಮಾಡಿದ್ದೀನಿ. ಸೊ ನೋಡ್ತಿರ್ಬೋದು, ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ, ವಿತ್ ಪ್ರೈಸಿಂಗ್ ಕೂಡ ಶೇರ್ ಮಾಡ್ತೀನಿ. If you are a working woman, ನೀವು ಸಮ್ಟೈಮ್ಸ್ ಸ್ಮಾರ್ಟ್ ವರ್ಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ನಾವೇನಾದರೂ ಇಷ್ಟು ಐಟಮ್ಸ್ನ ಶಾಪಲ್ಲಿ ಹೋಗಿ ಬೈ ಮಾಡ್ತೀನಿ ಅಥವಾ ಅಲ್ಲಿ ನಿಂತ್ಕೊಂಡು ಲಿಸ್ಟ್ ಮಾಡಿ ಹೇಳ್ತೀನಿ, ಅದಕ್ಕೆ ಅಮೌಂಟ್ ಕಟ್ಬಿಟ್ಟು ಮತ್ತೆ ಮನೆಗೆಲ್ಲ ಎತ್ಕೊಂಡು ಬರ್ತೀನಿ ಅಂದರೆ it takes lot of time. So ಅದಕ್ಕೆ ಸಮ್ಟೈಮ್ಸ್ ನಾವು ಸ್ಮಾರ್ಟ್ ವರ್ಕ್ ಮಾಡೋದು ಇಂಪಾರ್ಟೆಂಟೇ ಆಗಿರುತ್ತೆ. ಅದೇ ರೀತಿ ನಾನು ಕೂಡ ಆನ್ಲೈನಲ್ಲಿ ಲೈಕ್ ಎಷ್ಟೊಂದು ಆ್ಯಪ್ಸ್ ಇದೆ, ಜಿಯೋ ಮಾರ್ಟ್ ಆಗಲಿ ಅಥವಾ ಫ್ಲಿಪ್ಕಾರ್ಟ್ ಗ್ರೋಸರಿ ಆಗಲಿ, ಇದೇ ಥರ ಎಷ್ಟೊಂದು ಆನ್ಲೈನ್ ಶಾಪಿಂಗ್ ಆ್ಯಪ್ಸ್ ಇದೆ. ಸೊ ದೀಪಾವಳಿ ಆಫರ್ ಇತ್ತಲ್ಲ ಅಂತ ಹೇಳಿ ಫ್ಲಿಪ್ಕಾರ್ಟ್ ಗ್ರೋಸರೀಸ್ನಲ್ಲಿ ನಾನು ಇದಿಷ್ಟು ಐಟಮ್ಸ್ನ ಶಾಪ್ ಮಾಡಿದಂಥದ್ದು. ತುಂಬಾ ಆಫರ್ ಇತ್ತು. ಆಫರ್ ಇದ್ದಿದ್ದ ರೀಸನಿಂದಾಗಿ ಇದಿಷ್ಟು ಐಟಮ್ಸ್ನ ನಾನು ಆನ್ಲೈನಲ್ಲಿ ಶಾಪ್ ಮಾಡಿದೆ. ನೋಡ್ತಿರ್ಬೋದು ಏನೇನೆಲ್ಲ ನೆಸೆಸಿಟಿ ಇತ್ತು, ಲೈಕ್ ದಾಲ್ಸ್ಗಳಾಗಿರ್ಬೋದು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ, ಗ್ರೌಂಡ್ ನಟ್ಟು, ಮತ್ತು ಪೆಪ್ಪರ್, ಮತ್ತು ಡಿಶ್ ವಾಶ್ ಬಾರ್ಸ್, ಮತ್ತು ಪೇಸ್ಟ್, ಸೋಪ್ಗಳಾಗಿರ್ಬೋದು, ಬ್ರೋಕನ್ ವೀಟ್, ಮತ್ತು ಬನ್ಸಿ ರವೆ, ಮತ್ತು ಅವಲಕ್ಕಿ, ಈ ಥರ ಏನೇನೆಲ್ಲ ನೆಸೆಸಿಟಿ ಥಿಂಗ್ಸ್ ಇದೆ ಮನೆಗೆ, ಹಿಂಗಾಗಿರ್ಬೋದು, ಎಲ್ಲ ಥರದ ಐಟಮ್ಸು, ಉದ್ದಿನಕಾಳು, ಉದ್ದಿನಬೇಳೆ, ಎಲ್ಲ ಥರದ ಐಟಮ್ಸು ನಾನು ಬೇಕೇ ಬೇಕಾಗಿತ್ತು. ಇದೆಲ್ಲ ಮನೇಲಿ ತುಂಬ್ದಂಗಿದ್ರೆ ನಮಗೂ ತುಂಬ್ದಂಗೆ ಬೇಗ ಕೆಲಸ ಆಗುತ್ತೆ ಆ್ಯಂಡ್ ಬೇಗನೂ ಕುಕ್ ಮಾಡಿ ನಮ್ಮ ನಮ್ಮ ಕೆಲಸಗಳಿಗೆ ತೆರಳ್ಬೋದು ಅನ್ನೋದು ಆ್ಯಕ್ಚುಲಿ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ಮನೆ ತುಂಬ ತರಕಾರಿ ಇರಬೇಕು, ಸೊ ತರಕಾರಿ ಜೊತೆ ಗ್ರಾಸರಿ ಇರಬೇಕು, ಇದ್ದಾಗ ಮಾತ್ರ ಹೆಣ್ಮಕ್ಳಿಗೆ ಕೆಲಸ ಈಸಿ ಆಗೋದು. ಸೊ ಅದೇ ರೀತಿ ಈ ಎಲ್ಲ ಐಟಮ್ಸ್ ಇದ್ದರೆ ಬೇಗನೆ ಅಡುಗೆ ಆಗುತ್ತೆ ಅನ್ನೋದು ಎಲ್ಲರೂ ಎಲ್ಲ ಹೆಣ್ಮಕ್ಳು ಥಿಂಕ್ ಮಾಡೋವಂಥದ್ದು. ಸೊ ಅದೇ ರೀತಿ ನಾನು ಥಿಂಕ್ ಮಾಡ್ತಿರ್ತೀನಿ. ಸೊ ಇದಿಷ್ಟು ಐಟಮ್ಸ್ನ ನಾನು ಶಾಪ್ ಮಾಡಿದೆ. ಉದ್ದಿನಬೇಳೆನೂ ಕೂಡ ಕಮ್ಮಿ ರೇಟಿಗೆ ಸಿಕ್ಕಿತ್ತು. ಸೊ ಹಾಗೆ ಮತ್ತು ಕಡಲೆ ಹಿಟ್ಟಲ್ಲೂ ಕೂಡ ಬಜ್ಜಿ ಚೆನ್ನಾಗಿ ಬಂತು. ಇದನ್ನು ಟ್ರೈ ಮಾಡಿ ಈ ಪ್ರಾಡಕ್ಟ್ನ. ಮತ್ತು ಈ ಇದ್ರ ಬಗ್ಗೆ ಅಂತೂ ನಾನು ಹೇಳಲೇಬೇಕು. ಈ ಗೋಧಿ ಹಿಟ್ಟಲ್ಲಂತೂ ನನಗೆ ಬರೀ ಟೂ not five ರುಪೀಸ್ಗೇನೋ ಫೈವ್ ಕೆ ಜಿ ಸಿಕ್ಕಿದ್ದು. ತುಂಬ ಚೆನ್ನಾಗಿ ಚಪಾತಿ ಆಗುತ್ತೆ. ಮತ್ತು ಇದು seven K G Tide powder. ಇದು ಆ್ಯಕ್ಚುಲಿ ಓಪನ್ ಆಗಿಬಿಟ್ಟಿತ್ತು, ರಿಟರ್ನಿಗೆ ಹಾಕಿದ್ದೀನಿ. ಸೊ ಈ ಶುಗರ್ ಮತ್ತು ಆಯಿಲು ಎರಡೂ ನನಗೆ ಫ್ರೀಯಾಗಿ ಸಿಕ್ಕಿದಂಥದ್ದು. Around two thousand six hundred ರುಪೀಸ್ಗೆ twenty seven ಐಟಮ್ಸ್ನ ನಾನು ಶಾಪ್ ಮಾಡಿದಂಥದ್ದು. ವಿತ್ ಪ್ರೈಸಿಂಗ್ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಪ್ರಾಡಕ್ಟ್ಸ್ನ ನಾನು ಆನ್ಲೈನಲ್ಲಿ ಶಾಪ್ ಮಾಡಿದ್ದೆ. ಎಲ್ರಿಗೂ ಐಡಿಯಾ ಇರುತ್ತೆ ಆನ್ಲೈನಲ್ಲಿ ಶಾಪ್ ಮಾಡೋದ್ರ ಬಗ್ಗೆ, ಕೆಲವೊಬ್ರಿಗೆ ಐಡಿಯಾ ಇರೋಲ್ಲ. ಸೊ ಸ್ಮಾರ್ಟ್ ವರ್ಕ್ ಮಾಡಿ ಟೈಮ್ ಸೇವ್ ಮಾಡಬೇಕು ಅಂತಂದರೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನ ಮಾಡಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದೆ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ, ಅವರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನನಗೂ ಅದೊಂಥರ ಮೋಟಿವೇಶನ್ ಸಿಕ್ಕಿದಾಗುತ್ತೆ. ಇನ್ನೂ ಹೊಸ ಹೊಸ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ, ಇನ್ನೂ ಹೊಸ ಹೊಸದಾಗಿ ವೀಡಿಯೋಸ್ನ ಎಡಿಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅಪ್ಡೇಟ್ ಮಾ ಅಪ್ಡೇಟ್ ಆಗ್ತೀನಿ ನಾನು ಕೂಡ. ಸೊ ಪ್ಲೀಸ್ ಸಪೋರ್ಟ್ ಬೇಕು ನನಗೆ ನಿಮ್ಮೆಲ್ಲರ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನೋಡಿ ಹೇಳಿ ಕೇಳ್ಕೊತ ಸೊ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್. ಸೊ ಇದಿಷ್ಟು ಅಬೌಟ್ ಟುಡೇಸ್ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ನೀವು ಕೂಡ ಆನ್ಲೈನಲ್ಲಿ ಹೋಗಿ ಅದು ಫ್ಲಿಪ್ಕಾರ್ಟ್ ಗ್ರಾಸರಿನಲ್ಲಿ ಶಾಪ್ ಮಾಡಿ. ಆದಷ್ಟು ಆಫರ್ ಇರೋ ಟೈಮಲ್ಲಿ ಶಾಪ್ ಮಾಡಿದ್ರೆ ನಿಮಗೂ ಕೂಡ ಬೆನಿಫಿಟ್ ಆಗುತ್ತೆ. ಸೊ ಇದಿಷ್ಟನ್ನು ಹೇಳ್ತಾ ನೆಕ್ಸ್ಟ್ ವೀಡಿಯೋನಲ್ಲಿ ಮೀಟ್ ಮಾಡೋಣ, ಸಿಗೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Bye.